ರಕ್ಷಿತಾ ರಾಣಿ ರಕ್ಷಿತಾ ಅಂತ ಹೇಳಿ ನನಗೆ ನಾನು ಕರೆಕ್ಟಾಗಿ ವಿಡಿಯೋ ನ್ಯೂ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರಿಗೂ welcome to my new vlog guys. So ಇದು ನನ್ನ ಫಸ್ಟ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಅಂದರೆ ಹೊಸ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ವಿಡಿಯೋ. ನಂದು ಆಲ್ರೆಡಿ ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಬಟ್ ಅದನ್ನು ನಾನು ಯಾಕೆ ಸ್ಟಾಪ್ ಮಾಡಿದೆ, ಯಾಕೆ ಹೊಸ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದೆ ಅಂತೆಲ್ಲ ನಿಮಗೆ ಹೇಳ್ತೀನಿ. ಬಟ್ ಅಷ್ಟು ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಒಂದು ನನ್ನ ಕಿರು ಪರಿಚಯ ಮಾಡ್ಕೊಬಿಡ, ಒಂದು ಚಿಕ್ಕ ಇಂಟ್ರೊಡಕ್ಷನ್ ನನ್ನ ಬಗ್ಗೆ ಅಂತಲೇ ಹೇಳ್ಬೋದು. ಸೊ ನನ್ನ ಹೆಸರು ರಕ್ಷಿತಾ ಅಲ್ಲ, ರಾಣಿ ನನ್ನ ಹೆಸರು. ನಿಜವಾದ ಹೆಸರೇ ನನ್ನ ಹೆಸರು ರಾಣಿ. ರಕ್ಷಿತಾ ಅಂತ ಏನಕ್ಕೆ ಬಂತು ಅಂತಂದರೆ, ಸ್ಕೂಲಲ್ಲೆಲ್ಲ ನಮ್ಮ ಕಸಿನ್ಸ್ ಎಲ್ಲ ಹೇಳಿದ್ರು, ಸ್ಕೂಲಲ್ಲಿ ಏನು ರಾಣಿ ಪಾಣಿ ಅಂತೆಲ್ಲ ಕರೆಸ್ತೀಯಾರು, ಸ್ಕೂಲಲ್ಲೆಲ್ಲ ಚೆನ್ನಾಗಿರಲ್ಲ, ಏನಾದರೂ ನೇಮ್ ಇಡೋಣ ಇವಳಿಗೆ ಅಂತ ಹೇಳಿಬಿಟ್ಟು ಅವರು ನನಗೆ ಇಟ್ಟಿದ್ದ ಹೆಸರೇ ರಕ್ಷಿತಾ. ಅದಕ್ಕೆ ನಾನೇನು ಮಾಡಿದೆ, ಸ್ಕೂಲಲ್ಲೆಲ್ಲ ರಕ್ಷಿತಾ ರಕ್ಷಿತಾ, ಕಾಲೇಜಲ್ಲೂ ರಕ್ಷಿತಾ ರಕ್ಷಿತಾ, ಅದಕ್ಕೆ ಯೂಟ್ಯೂಬ್ ಚಾನಲು ರಕ್ಷಿತಾ ಬಸವರಾಜ್ ಅಂತ ಬಂತು. ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಹೆಸರು ಏನಾಗಿದೆ ಅಂದರೆ, ಯೂಟ್ಯೂಬ್ ಚಾನಲ್ ಹೆಸರಿಂದ ನಾನು ಯೂಟ್ಯೂಬ್ ಚಾನಲ್ ಚೇಂಜ್ ಮಾಡಿಲ್ಲ ಗೈಸ್, ಅದು ಒಂದು ಹೇಳ್ತೀನಿ. ಯೂಟ್ಯೂಬ್ ಹೆಸರಿಂದ ನಾನು ಯೂಟ್ಯೂಬ್ ಚಾನಲ್ ಚೇಂಜ್ ಮಾಡಿಲ್ಲ, because ಹೆಸರು ಕೂಡ ಅಲ್ಲೇ ನಾವು ಎಡಿಟ್ ಮಾಡ್ಕೋಬೋದಿತ್ತು. ನಮಗೆ ರಕ್ಷಿತಾ ಬೇಕಾದರೆ ರಕ್ಷಿತಾ ಹಾಕೋಬೋದಿತ್ತು, ರಾಣಿ ಬೇಕಾದರೆ ರಾಣಿ ಹಾಕೋಬೋದಿತ್ತು. ನಾನು ಯಾಕೆ ಚೇಂಜ್ ಮಾಡಿದೆ ಅಂತ ಹೇಳ್ತೀನಿ. ಸೊ ನನ್ನ ಕಸಿನ್ ಇಟ್ಟಿದ್ದ ಹೆಸರು ಅಂದರೆ, ಈಗ ನನ್ನ school friends college friends confusion ಆಗೋಗಿರುತ್ತೆ. School friends ಗೊತ್ತು ನನ್ನ ಹೆಸರು ರಾಣಿ ಅಂತ, ಬಟ್ ಕಾಲೇಜ್ ಫ್ರೆಂಡ್ಸ್ ಕನ್ಫ್ಯೂಷನ್ ಆಗಿರುತ್ತೆ, ಏನಿದು ರಕ್ಷಿತಾ ರಾಣಿ ಏನೇನೋ ಹೇಳ್ತಾ ಇದ್ದಲ್ಲ ಹುಡುಗಿ ಅಂತ. ನಿಜವಾದ ಹೆಸರು ಬಂದು ರಕ್ಷಿತಾ ಅಲ್ಲ, ರಾಣಿ. ಅದೇ ಹೇಳ್ದೆ ಅಲ್ವಾ, ನನ್ನ ಕಸಿನ್ಸ್ ಏನು ಮಾಡಿದ್ರು ಅಂತಂದರೆ, ಸ್ಕೂಲಲ್ಲಿ ರಕ್ಷಿತಾ ಅಂತ ಇಡೋಣ, because ರಾಣಿ ಏನಂತ ಕರೀತಾರೆ ಸ್ಕೂಲಲ್ಲಿ ಎಲ್ಲರೂ, ರಾಣಿ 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 ಅಂತಾರೆ, ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೇನೆ ಏನು ಮಾಡೋಣ ರಕ್ಷಿತಾ ಅಂತ ಇಡೋಣ ಅಂತ. ನಮ್ಮ ಅಕ್ಕಂದಿರು ರಮ್ಯಾ ಅಂತ ಇಡೋಣ ಅಂತ, ನನ್ನ ಕಸಿನು ರಕ್ಷಿತಾ ಅಂತ ಇಡೋಣ ಅಂತ, ರಮ್ಯಾ ರಕ್ಷಿತಾ ರಮ್ಯಾ ರಕ್ಷಿತಾ ಅಂತ ಹೇಳಿ ಫೈನಲಿ ರಕ್ಷಿತಾ ಅಂತ ಹೆಸರಿಟ್ರು. ಅದೇ ಏನಾಯಿತು, ಕಂಟಿನ್ಯೂ ಆಯಿತು. ನಾನೊಂಥರ ಡಬಲ್ ಕ್ಯಾರೆಕ್ಟರ್ ಥರ ಆಯಿತಾ. ಮನೇಲಿ ಬಂದಿದ್ದ ತಕ್ಷಣ ಸ್ವಿಚ್ ಆನ್ ರಾಣಿ. ಅಲ್ಲಿ ಮನೇಲಿ ನನ್ನ ರಕ್ಷಿತಾ ಅಂದರೂ ನಾನು ತಿರುಗಿ ನೋಡ್ತಾ ಇರಲಿಲ್ಲ, ಸ್ಕೂಲಲ್ಲಿ ರಾಣಿ ಅಂದರೂ ನಾನು ತಿರುಗಿ ನೋಡ್ತಾ ಇರಲಿಲ್ಲ. ಮನೇಲಿ ರಾಣಿ ರಾಣಿ ಆಗಿದ್ದೆ ಆ್ಯಂಡ್ ಕಾಲೇಜು ಸ್ಕೂಲಲ್ಲಿ ರಕ್ಷಿತಾ ಆಗಿದ್ದೆ. ಇಷ್ಟ ಅಂತಂದರೆ ರಾಣಿನೇ ನನಗೆ ಇಷ್ಟ. ಯಾಕಂತ ಅಂದರೆ ಮನೇಲೆಲ್ಲ ಜಾಸ್ತಿ ಟೈಮ್ ಮನೇಲಿ ಇರ್ತಾ ಇದ್ದೆ ಅಲ್ವಾ, ರಾಣಿ ರಾಣಿ ರಾಣಿ, ಸ್ಕೂಲಲ್ಲಿ ರಕ್ಷಿತಾ ರಕ್ಷಿತಾ. ಬಟ್ ರಾಣಿ ಏನು ಕನಸು ಇತ್ತು, ರಾಣಿ ಕನಸು, ಅದನ್ನು ನನ್ಸು ಮಾಡಿದ್ದು ರಕ್ಷಿತಾ ಅಂತ ಹೇಳ್ಬೋದು. ಅಂದರೆ ರಾಣಿಯಾಗಿ ನನಗೊಂದು ಕನಸಿತ್ತು, ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು, ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಂತ. ಅದನ್ನು ಆ ಥರ ಒಂದು ಧೈರ್ಯ ಬರೋದಕ್ಕೆ, ಆ ಥರ ಒಂದು ಏನಂತಾರೆ, ಯಾವಾಗಲೂ ಏನೇ ಆದ್ರೂ ಇಲ್ಲ ನನಗೆ ನಾನಿದ್ದೀನಿ ಅನ್ನೋದು ಒಂದು ಹೋಪ್ಸ್ ತೊಗೊಂಡು ನಾನು ಯಾವಾಗಲೂ ನನಗೆ ನಾನೇ ನಿಂತಿದ್ದಕ್ಕೆ ಕಾರಣನೇ ರಕ್ಷಿತಾ. ಸೊ ಇದೆರಡು ನನಗೆ ಒಂಥರ ತುಂಬಾ ಇಷ್ಟ, ರಾಣಿ ರಕ್ಷಿತಾ. ಆದರೆ ಸರ್ಚಲ್ಲಿ ರಾಣಿ ಅಂತ ಹಾಕಿದ್ರೆ ಬೇರೆ ಏನೋ ವಿಡಿಯೋ ಬರ್ತಾ ಇದೆ, ನಂಗೆ ಗೊತ್ತಿಲ್ಲ ಅದನ್ನ ಏನು ಮಾಡೋದು ಅಂತ. ಮತ್ತೆ ಅಲ್ಲೂ ಒಂದು ಪ್ರಾಬ್ಲಮ್ ಆಯಿತು ನನಗೆ ಯೂಟ್ಯೂಬಿಂದ. ಅದಕ್ಕೆ ಅದನ್ನ ನೋಡಬೇಕು, ಒನ್ ಫೋರ್ಟೀನ್ ಡೇಸ್ ಬೇಕು ಮತ್ತೆ ನಾನು ಚೇಂಜ್ ಮಾಡಬೇಕು ಅಂತಂದರೆ. ಅದಕ್ಕೇ ಅಲ್ಲಿವರೆಗೂ ನಾನು ಲಿಂಕ್ನ ಕಳಿಸಿದೆ ನನ್ನ ಫ್ರೆಂಡ್ಸಿಗೆಲ್ಲ, ಅದರಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ. ಸ ಸರ್ಚಲ್ಲಿ ವಿಡಿಯೋ ಓಪನ್ ಆಗ್ತಾ ಇಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಸೊ ಅದೊಂದು ನಾನು ಹೇಳ್ಬಿಡ್ತೀನಿ ಆಯಿತಾ. ಆ್ಯಂಡ್ ನಾನು ಯೂಟ್ಯೂಬ್ ಚಾನಲ್ ಯಾಕೆ ಚೇಂಜ್ ಮಾಡಿದೆ ಅಂತಂದರೆ, ಏನೇ ಇವಾಗ ಇದನ್ನ ಯಾರು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ ಇದ್ದೀರಾ, ಫ್ಯೂಚರ್ ಯೂಟ್ಯೂಬರ್ಸ್ ಎಲ್ಲರೂ ನೋಡ್ಬೋದು. ಸೊ ಇದು ಯಾರು ಇವಾಗ ಈಗ ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಇರೋರು ಅಥವಾ ನೆಕ್ಸ್ಟ್ ಕ್ರಿಯೇಟ್ ಮಾಡ್ತೀನಿ ಅಂತ ಇರ್ಬೋದು. ಯಾರಾದರೂ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತೀನಿ, ನಾನು ಯೂಟ್ಯೂಬ್ ಮಾಡಬೇಕು ಅಂತ ಇದ್ದೀನಿ ಅಂತ ಇದ್ದರೆ, ಈಗ ಎಲ್ಲರಿಗೂ ಗೊತ್ತಿರುತ್ತಿದ್ದು, ಬಟ್ ನನಗದು ನಿಜವಾಗ್ಲೂ ಗೊತ್ತಿರಲಿಲ್ಲ ಗೈಸ್. ಏನಂತ ಅಂದರೆ, ಈಗ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಹೊಸ್ದಾಗಿ ಜಿಮೇಲ್ ಕ್ರಿಯೇಟ್ ಮಾಡಬೇಕು ಮತ್ತು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕಾಗಿರುತ್ತೆ. ಬಟ್ ನಾನು ಏನು ಅಲ್ಲಿ ಮಿಸ್ಟೇಕ್ ನಾನು ಏನು ಮಾಡಿದೆ ಅಂತಂದರೆ, ನಂದು ಆಲ್ರೆಡಿ ಯೂಟ್ಯೂಬ್ ಚಾನಲ್ ಇತ್ತು ಆಯಿತಾ. ಯೂಟ್ಯೂಬ್ ಈಗ ನಾರ್ಮಲಾಗಿ ನಾವು ವೀಡಿಯೋಸ್ ಎಲ್ಲ ನೋಡ್ಕೊಂಡು ಆರಾಮಾಗಿರ್ತೀವಲ್ವ, ಸೊ ಯೂಟ್ಯೂಬ್ ನಾರ್ಮಲಾಗಿ ಯೂಟ್ಯೂಬಲ್ಲಿ ಏನಾದರೂ ಫಿಲಮ್ಸು ಮೂವೀಸ್ ನೋಡ್ಕೊಂಡಿರೋದಕ್ಕೆ ಯೂಟ್ಯೂಬ್ ಇರುತ್ತೆ, ಎಲ್ಲರ ಫೋನಲ್ಲಿ ಯೂಟ್ಯೂಬ್ ಇರುತ್ತೆ. ಆ ಯೂಟ್ಯೂಬ್ಗೆ ನಂದು ಹಳೆ ಜಿಮೇಲಲ್ಲೇ ನಾನು ಹಳೆ ಜಿಮೇಲ್ I ಡಿನೇ ಎಲ್ಲ, ಸೊ ಅದೇ ಯೂಟ್ಯೂಬಲ್ಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೆ ಹೊರ್ತು ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೇ ಇಲ್ಲ. ಅಲ್ಲಿ ನನಗೆ ರಕ್ಷಿತಾ ಬಸವರಾಜ್ ಅಂತ ಅದೇ ಹೆಸರು ಕಂಟಿನ್ಯೂ ಆಗಿದ್ದು. ಏನಕ್ಕೆ ರಕ್ಷಿತಾ ಬಸವರಾಜ್ ಅಂತ ಅಂದರೆ, ನನ್ನ ಜಿಮೇಲ್ I ಡಿಲಿ ಏನಿತ್ತು ಅದೇ ಕೂಡ ಅಲ್ಲೂ ಆಯಿತು. ಅದಾದಮೇಲೆ ಅದೇನೇ ಯೂಟ್ಯೂಬ್ ಚಾನಲ್ ಇತ್ತಲ್ವ, ಸೊ ಅದರಿಂದನೇ ಕಂಟಿನ್ಯೂ ಆಗಿ ನಾನು ಅದಕ್ಕೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ. ನನಗೆ ಇದು ನನ್ನ ತಲೇಲಿ ಕೂಡ ಬಂದಿರಲಿಲ್ಲ, ನಾನು ಹೊಸ್ದಾಗಿ ಕ್ರಿಯೇಟ್ ಮಾಡೋಣ ಹೊಸ್ದಾಗಿ ಮಾಡೋಣ ಅಂತ. ನಾನು ಅದೇ ಏನು ಓಲ್ಡ್ ಇತ್ತು, ನಾನು ಎಕ್ಸಿಸ್ಟೆಡ್ ಒನ್ ಏನಿತ್ತು ಅದಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೆ. ಬಟ್ ಅದಕ್ಕೆ ನಾವು ಎಕ್ಸಿಸ್ಟೆಡ್ ಒನ್ಗೆ ಅಪ್ಲೋಡ್ ಮಾಡಿದ್ರೆ ಎಲ್ಲೋ ರೇರ್ ಅನ್ಸುತ್ತೆ ಆ ಥರ ಕ್ಲಿಕ್ ಆಗೋದು. ಬಟ್ ನಾನು ನನ್ನ ಚಾನಲಲ್ಲಿ ನಿಜವಾಗ್ಲೂ ಏನು ನನ್ನ ಸಬ್ಸ್ಕ್ರೈಬರ್ಸ್ ಇದ್ರು ಅಂದರೆ ನಮ್ಮ ಫ್ಯಾಮಿಲಿ ಬಿಟ್ಟು ಆ್ಯಂಡ್ ನನ್ನ ಫ್ಯಾಮಿಲಿ ನನ್ನ ಸರೌಂಡಿಂಗ್ಸ್ ಅವ್ರನ್ನ ಬಿಟ್ಟರೆ ಬೇರೆ ಯಾರು ಹೊಸಬ್ರು ನನಗೆ ನನಗೆ ಸಬ್ಸ್ಕ್ರೈಬರ್ಸ್ ಸಿಗ್ತಾ ಇರಲಿಲ್ಲ. Because ಇದೇ ರೀಸನಿಗೆ. ಅಂದರೆ ಇವಾಗ ನಮ್ಮದು ಪಬ್ಲಿಕ್ ಅಕೌಂಟ್ ಮಾಡಿದಾಗ ಏನಿರುತ್ತೆ, ಸಾವಿರಾರು ಜನಕ್ಕೆ ಹೋಗುತ್ತೆ. ಅದೇ ನಾವು ಪ್ರೈವೇಟ್ ಅಕೌಂಟ್ನ ಮಾಡಿ ಪ್ರೈವೇಟ್ ಅಕೌಂಟ್ ಅದನ್ನೇ ನಾವು ಪ್ರೈವೇಟ್ ಅಕೌಂಟ್ನ ಮಾಡಿದಾಗ ಇನ್ನು ನಮ್ಮ ಸರೌಂಡಿಂಗ್ಸ್ ಏನಿರ್ತಾರೆ ಅದಕ್ಕೆ ಮಾತ್ರ ಹೋಗುತ್ತೆ ಅಲ್ವಾ. ಸೇಮ್ ನಂದಾಗಿದ್ದು ಯೂಟ್ಯೂಬ್ ಅದೇ ಕತೆ ಆಗಿದ್ದಿದ್ದು. ನನಗೆ ಒಂದೆರಡು ವಿಡಿಯೋ ನಂದು ಟೂ ಪಾಯಿಂಟ್ ಕೆ ಹೋಗಿತ್ತು, ಅಂದರೆ ನಂದು ಒಂದೆರಡು ವಿಡಿಯೋ ಅಬೌಟ್ ಟೂ ಹೋಗಿತ್ತು, ಅಬೌಟ್ ಟೂ ಕೆ ಹೋಗಿತ್ತು ನಂದು ಎರಡು ವಿಡಿಯೋ. ಬಟ್ ಏನೂ ಯೂಸ್ ಆಗಲಿಲ್ಲ ನನಗೆ, because ನಾನು ಎಲಿಜಿಬಲ್ಲೇ ಮಾಡ್ಕೊಂಡಿಲ್ಲ. ಅಂದರೆ ಮೂರು ಎಲಿಜಿಬಲ್ ಮೂರು ಕ್ರೈಟೀರಿಯಾ ಇದೆ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಾದ್ಮೇಲೆ ಮೂರು ಕ್ರೈಟೀರಿಯಾ ಇರುತ್ತೆ. ಅಂದರೆ ನಮ್ಮ ಫೋನ್ ನಂಬರ್ಸ್ ವೆರಿಫೈ ಮಾಡಬೇಕು, ಜಿಮೇಲ್ ವೆರಿಫೈ ಮಾಡಬೇಕು, ಅದಾದಮೇಲೆ ಅಥವಾ ನಮ್ಮ ಫೇಸ್ ಏನಿರುತ್ತೆ, ಸೊ ಈ ಥರದ್ದೆಲ್ಲ ಒಂದಷ್ಟು ವೆರಿಫಿಕೇಷನ್ಸ್ ಇರುತ್ತೆ ಎನೇಬಲ್ ಮಾಡ್ಕೊಳ್ಳೋಕ್ಕೆ. ಬಟ್ ನಾನು ಅದು ಮೂರೂ ಯಾವುದೂ ಕೂಡ ಮಾಡಿರಲಿಲ್ಲ. ಕ್ರೈಟೀರಿಯಾ ಇರುತ್ತೆ, ಅದು ಮೂರನ್ನ ನಾವು ಎಲಿಜಿಬಲ್ ಮಾಡ್ಕೋಬೇಕು. ನಾನು ಅದು ಮೂರು ಮಾಡಿರಲಿಲ್ಲ. ನಾನು ಹಿಂಗೆ ಸುಮ್ಮನೆ ಯೂಟ್ಯೂಬಲ್ಲಿ ಬಂದು ವೀಡಿಯೋ ನೋಡ್ತಾ ಇದ್ದೆ ಆಯಿತಾ. ಯಾಕೆ ನಾನು ಯೂಟ್ಯೂಬ್ ಯಾಕೆ ನನ್ನ ಯೂಟ್ಯೂಬ್ ಚಾನಲ್ ಏನು ಒನ್ ಇಯರ್ ಆಯಿತು ಏನು ಚೇಂಜಸ್ ಆಗಿಲ್ಲ ಏನೂ ಇಲ್ಲ ಅಂತಂದಾಗ ಸುಮ್ಮನೆ ವೀಡಿಯೋಸ್ನ ನೋಡ್ತಾ ಇದ್ದೆ, ಇರು ನೋಡೋಣ ಅಂತ. ಆಗ ನನಗೆ ಅಲ್ಲಿ ಗೊತ್ತಾಯಿತು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ನೀವು. ಓಲ್ಡ್ ಅಕೌಂಟಿಗೆ ಎಲ್ಲೋ ರೇರ್ ಗೈಸ್, ಏನೋ ಒಂದು ಲಕ್ಕಲ್ಲಿ ಏನೋ ಒಂದು ಆಗ್ಬೋದು ಅನಿಸುತ್ತೆ. ಬಟ್ ನಿಜವಾಗ್ಲೂ ನನಗದು ವರ್ಕೇ ಆಗಲಿಲ್ಲ. ಯಾಕಂತಂದರೆ ಓಲ್ಡ್ ಅಕೌಂಟಿಗೆ ಯಾರ್ಯಾರೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀರಾ ಮಾಡೋಕೆ ಹೋಗಬೇಡಿ, ಹೊಸ್ದಾಗಿ ಕ್ರಿಯೇಟ್ ಮಾಡಿ. ಏನೇನು ವೆರಿಫಿಕೇಷನಿಗೆ ಏನೇನು ಬೇಕಾಗಿರುತ್ತೆ ಅದು ಡೀಟೇಲ್ಸ್ ಎಲ್ಲನೂ ಕೊಡಿ, ನಿಮ್ಮ ನಂಬರ್ನ ಕೊಡಿ. ನಿಮ್ಮ ನಂಬರ್ ವೆರಿಫೈ ಆದಮೇಲೆ ನಿಮ್ಮ ಯೂಟ್ಯೂಬ್ ಚಾನಲ್ಲು ಕ್ರಿಯೇಟ್ ಆಗೋದು. ಅದಾದಮೇಲೆ ಏನಂತಾರೆ, ನಿಮ್ಮ ಯೂಟ್ಯೂಬ್ ಚಾನಲ್ ಒಂದಷ್ಟು ಜನಕ್ಕೆ ರಿಕಮೆಂಡ್ ಆಗೋದು ಅದರಿಂದನೇ. ರೆಕಮೆಂಡ್ ಆಗಬೇಕು ಅಂತಂದರೆ ಒಂದು ಬೇರೆಯವ್ರಿಗೆ ರೆಕಮೆಂಡ್ ಆಗಬೇಕು. ನಾನು ರೆಕಮೆಂಡೇ ಆಗ್ತಾ ಇರಲಿಲ್ಲ, ಯಾರಿಗೂ ಆಗ್ತಾ ಇರಲಿಲ್ಲ. ನನ್ನ ಚಾನಲ್ ಯೂಟ್ಯೂಬಲ್ಲಿ ಹಾಕೋ ವೀಡಿಯೋಸ್ ಯಾರಿಗೂ ರೆಕಮೆಂಡ್ ಆಗ್ತಾ ಇರಲಿಲ್ಲ, because ನಾನು ಏನಿತ್ತು. ಸೊ ಅದೇನಾಗಿರುತ್ತೆ ಅಂದರೆ ಒಂಥರ ಡಂಪ್ ಆಗಿಬಿಟ್ಟಿರುತ್ತೆ ಗೈಸ್. ನನ್ನ ಚಾನಲ್ಲು ಸುಮ್ಮನೆ ಇರುತ್ತಲ್ವ, ಡಂಪ್ ಇರುತ್ತೆ. ಈಗ ಡಂಪಲ್ಲಿ ಹೋಗಿ ನಾವು ಹಾಕಿದ್ರೆ ಅದು ಡಂಪ್ ಥರನೇ ಇರುತ್ತೆ ಹೊರತು ಅದೇನು ಬೇರೆ ಏನು ಚೇಂಜಸ್ ಆಗೋದಿಲ್ಲ. ಸೊ ನನ್ನ ನಾನು ಮಾಡಿದಷ್ಟು ವೀಡಿಯೋಸು, ನನ್ನ ಟೈಮ್ ಇತ್ತು, ನಮ್ಮ ಟೈ ನನ್ನ ಟೈಮ್ ಏನಿತ್ತು, ನಾನು ಯೂಟ್ಯೂಬಲ್ಲಿ ಎಡಿಟ್ ಮಾಡೋಕ್ಕೆ ಏನು ಟೈಮ್ ಇನ್ವೆಸ್ಟ್ ಮಾಡಿದ್ದೆ, ಅದಾದಮೇಲೆ ನನ್ನ ಪ್ರಾಡಕ್ಟ್ಸ್ ಮೇಲೆ ಏನು ಇನ್ವೆಸ್ಟ್ ಮಾಡಿದ್ದೆ, ಅದಾದಮೇಲೆ ನಾನು ಏನೇನು ಮಾಡಿದೆ, ಎಲ್ಲನೂ ಒಂಥರ ವೇಸ್ಟ್ ಎಲ್ಲನೂ ಒಂಥರ ವೇಸ್ಟ್ ಅಂತಲೇ ಅನಿಸ್ತು ನನಗೆ. ಬಟ್ ವೇಸ್ಟ್ ಅಂತ ನನಗೆ ಅನ್ ಅಂತಲೇ ಅನ್ನಿಸ್ತು. ಬಟ್ ವೇಸ್ಟ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು ನನಗೆ. ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದೊಂದು ಒಂದಷ್ಟು ಕ್ಲಾರಿಟಿ ಸಿಕ್ತು. ಸುಮ್ಮನೆ ಸುಮ್ಮನೆ ಎಲ್ಲ ಪ್ಲ್ಯಾನ್ ಇಲ್ಲದೆ ಮಾಡ್ತೀನಿ. ಕೆಲವ್ರಂತೂ ಲಕ್ಕಲ್ಲಿ ಏನೋ ಒಂದು ಸುಮ್ಮನೆ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ರೆ ಅದು ಮಿಲಿಯನ್ಸ್ ವ್ಯೂಸ್ ಹೋಗಿರುತ್ತೆ. ಬಟ್ ಕೆಲವ್ರಿಗೆ ಆ ಥರ ಆಗೋದಿಲ್ಲ, ಪ್ರಾಪರ್ ಪ್ಲ್ಯಾನ್ ಇರಬೇಕು. ಅದ್ರಲ್ಲಿ ನಂದು ನಮ್ಮದು ಅಂತಲೇ ಒಂಥರ ಅನ್ಲಕ್ಕಿ ಅಂತಲೇ ಹೇಳ್ಬೋದು ನನಗೆ ಇದು ಒಂದಾಗಿದ್ದು. ನಾನು ಸುಮ್ಮನೆ ಸಬ್ಸ್ಕ್ರೈಬರ್ಸ್ ಆಗಿಲ್ಲ, ನಾನು ವೀಡಿಯೋ ಮಾಡಲ್ಲ, ನನಗೆ ವೀಡಿಯೋ ಮಾಡ ಯಾಕಂತಂದರೆ ಈಗ ಒಂದು ರೆಸ್ಪಾನ್ಸ್ ಬಂದರೆ ನನಗೆ ಮಾಡೋಕ್ಕೆ ಇಷ್ಟ ಆಗುತ್ತೆ. ಏನೂ ಬರ್ದೇನೆ ಸುಮ್ಮನೆ ನಾವೇ ಟೈಮ್ ವೇಸ್ಟ್ ಮಾಡಬೇಕು ಅಂತಂದರೆ ಅದು ನನಗೆ ಇಷ್ಟ ಆಗಿರಲಿಲ್ಲ. ಅದಕ್ಕೆ ನಾನು ಮಧ್ಯದಲ್ಲಿ ತುಂಬಾ ಸ್ಟಾಪ್ ಮಾಡಿಬಿಟ್ಟಿದ್ದೆ ವೀಡಿಯೋಸ್ ಅಪ್ಲೋಡ್ ಮಾಡೋದು. ಏನಕ್ಕೆ ಸ್ಟಾಪ್ ಮಾಡೋಣ, ನೋಡೋಣ, ಏನೋ ಒಂದು ಟ್ರೈ ಮಾಡೋಣ, ಲೇಟಾಗಾದ್ರೂ ಆಗಲಿ, ಅಟ್ಲೀಸ್ಟು ಆಗಲಿ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ನಾನು ತಪ್ಪು ಮಾಡಿದ್ದೀನಿ, ಅಲ್ಲಿ ನಾನು ಕರೆಕ್ಟಾಗಿ ವೀಡಿಯೋ ನ್ಯೂ ಅಕೌಂಟಿಂದ ನಾನು ಕ್ರಿಯೇಟ್ ಮಾಡಿಲ್ಲ ಅಂತಂದಾಗ ಅದೇನಾಗುತ್ತೆ ಹೇಳಿ. ಸೊ ಏನೂ ಚೇಂಜಸ್ ಏನೂ ಆಗಿರಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದೆ. ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಹೊಸ್ದಾಗಿ ಅಂತ ಇದ್ದೀರಾ, ದಯವಿಟ್ಟು ಯಾರ್ಯಾರು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಅಂತ ಇದ್ದೀರಾ, ಫಸ್ಟಿಂದ ಯು ಜಿಮೇಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ನಿಮ್ಮ ನಂಬರ್ನ ವೆರಿಫೈ ಮಾಡ್ಕೊಳ್ಳಿ, ಅದಾದಮೇಲೆ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಹಳೆ ಯೂಟ್ಯೂಬ್ ಚಾನಲ್, ಹಳೆ ಯೂಟ್ಯೂಬ್ ಏನಿರುತ್ತೆ ಅಕೌಂಟ್, ಅದಕ್ಕೆ ಯಾರು ದಯವಿಟ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ಅದರಿಂದ ತುಂಬಾ ಲಾಸ್ ಆಗುತ್ತೆ, ಏನು ಏನು ಯೂಸ್ ಇಲ್ಲ, ಬೆನಿಫಿಟ್ಸೇ ಇಲ್ಲ. ಸುಮ್ಮನೆ ಏನೋ ಪರವಾಗಿಲ್ಲ, ಈ ಒಂದು ವರ್ಷ ಆದ್ರೂ ಪರವಾಗಿಲ್ಲ, ಈ ವರ್ಷ ನನಗೆ ಸಬ್ಸ್ಕ್ರೈಬರ್ಸ್ ಆದ ಈ ವರ್ಷ ಅಟ್ಲೀಸ್ಟ್ ಒಂದು ಐದು ಸಬ್ಸ್ಕ್ರೈಬರ್ಸ್ ಆದರೂ ಆಗಲಿ ನನಗೆ ಪರವಾಗಿಲ್ಲ. ಬಟ್ ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಣ, ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ನಾನು ಮತ್ತೆ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದು. ಅದು ಕೂಡ ತುಂಬ ಯೋಚಿಸಿದೆ. ಆಲ್ರೆಡಿ ನಂಗೆ ಟೂ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಇದ್ರು ಅಂತ. ಬಟ್ ಸಬ್ಸ್ಕ್ರೈಬರ್ಸ್ ಇಂಪಾರ್ಟೆಂಟ್ ಅಲ್ಲ ಗೈಸ್. ಅಟ್ಲೀಸ್ಟ್ ನನ್ನ ಒಂದು ಏನಿರುತ್ತೆ, ನಾನು ಏನೋ ಒಂದು ಅಂದ್ಕೊಂಡು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ, ಅದು ರೀಚ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬರ್ಸ್ ಇದ್ದೆ ಏನು ಹೇಳಿ, ಅದು ಆ ಸಬ್ಸ್ಕ್ರೈಬರ್ಸ್ ಇರೋದೆಲ್ಲ ನನ್ನ ಸರೌಂಡಿಂಗ್ಸೇ, ಅವ್ರಿಗೆಲ್ಲ ನನಗೆ ಗೊತ್ತು ಏನಂತ. ಸೊ ಅದಕ್ಕೆ ನಾನು ಅಂದ್ಕೊಂಡೆ ಇಲ್ಲ ಬೇಡ, ಚೇಂಜ್ ಮಾಡೋಣ ಅಂತ. ಪರವಾಗಿಲ್ಲ, ಟೈಮ್ ತೊಗೊಳುತ್ತೆ, ನನಗೆ ಗೊತ್ತು, ಇದು ಒಂದು ವರ್ಷ ತೊಗೊಳುತ್ತೆ ಅನಿಸುತ್ತೆ ನನಗೆ. ಪರವಾಗಿಲ್ಲ, ನಾನು ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಏನಾಗುತ್ತೋ ಗೊತ್ತಿಲ್ಲ, ಎಲ್ಲ ನಾನೇನು ಹೇಳಲ್ಲ. ಸೊ ಕ್ಲಾರಿಟಿ ಸಿಕ್ತು, ನಾನು ಯಾಕೆ ರಕ್ಷಿತಾ ಅನ್ನೋದನ್ನು ಚೇಂಜ್ ಮಾಡಿ ರಾಣಿ ಅಂತ ಇಟ್ಟೆ, ಆ್ಯಂಡ್ ಯಾಕೆ ನನ್ನ ಯೂಟ್ಯೂಬ್ ಚಾನಲ್ನ ಚೇಂಜ್ ಮಾಡಿದೆ ಅಂದರೆ ಅದನ್ನು ಬಿಟ್ಟು ನಾನು ಯಾಕೆ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದೆ ಅಂತ ಎರಡು ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಂತೆಲ್ಲ ಅದಾದಮೇಲೆ ಆದಷ್ಟು ಸ್ಕಿನ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಲೈಫ್ ಸ್ಟೈಲ್ಸ್ ಆಗಿರ್ಬೋದು, ಇದನ್ನೆಲ್ಲ ಮಾಡ್ತೀನಿ. ಸೊ ನೀವೇ ನೋಡ್ತಾ ಇರ್ಬೋದು ನನ್ನ ಸ್ಕಿನ್ ಕೇರ್ ಹೇಗಿದೆ ಅಂತ. ಸೊ ಗೈಸ್, ನಂಬ್ತೀರಾ ನೀವು, ನಾನು ಏನು ಕೂಡ ಅಪ್ಲೈ ಮಾಡಿಲ್ಲ.
ಹೊಸ ಚಾನಲ್ನ ಕ್ರಿಯೇಟ್ ಮಾಡಿದೆ, ತಲೆಯಲ್ಲಿ ಐಡಿಯಾ ಬಂತು ಈ ಥರ ಒಂದು ಕ್ಲಾರಿಟಿ ಕೊಡೋಣ ಅಂತ. ಜಸ್ಟ್ ಕ್ಯಾಮ್ರಾ ಮುಂದೆ ಕೂತಿದ್ದೀನಿ ಅಷ್ಟೇ. ಆ್ಯಂಡ್ ಲಿಪ್ಸ್ಟಿಕ್ ಗೈಸ್, ಲಿಪ್ಸ್ಟಿಕ್ ಇಲ್ಲ ಅಂತಂದರೆ ಆಗುತ್ತಾ? ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಟ್ರಸ್ಟ್ ಮೀ ಸೀರಿಯಸ್ಲಿ ಅಷ್ಟೇ. ವೀಕ್ಲಿ ತ್ರೀ ವೀಡಿಯೋಸ್ ಪಕ್ಕ ಅಪ್ಲೋಡ್ ಆಗಿರುತ್ತೆ. ಅದ್ರ ಮೇಲೆ ಇನ್ನೂ ಎಕ್ಸ್ಟ್ರಾ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ಅಂತಂದರೆ ನಾನು ಫ್ರೀ ಇದ್ದೀನಿ, ಆರಾಮಾಗಿ ಕೂಲಾಗಿ ಮಾಡೋಣ ಅಂತ. ಬಟ್ ಒಂದು ವಾರದಲ್ಲಿ ಮೂರು ವೀಡಿಯೋಸು ಪಕ್ಕ ಅಪ್ಲೋಡ್ ಮಾಡ್ತೀನಿ. ಅದು ವೆಡ್ನೆಸ್ಡೇ, ಫ್ರೈಡೇ ಆ್ಯಂಡ್ ಸಂಡೇ, ಅಥವಾ ಕಾನ್ಸ್ಟೆಂಟ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ಲಾಸ್ಟ್ ಚಾನಲಲ್ಲಿ ಏನು ಮಾಡಿದ್ದೆ ಅದನ್ನು ನಾನು ಮಾಡಲ್ಲ. ಆ್ಯಂಡ್ ಪ್ಲೀಸ್ ಯಾರ್ಯಾರು ನನ್ನ ಓಲ್ಡ್ ಸಬ್ಸ್ಕ್ರೈಬರ್ಸ್ ಇದ್ದರು, ಟೂ ಫಿಫ್ಟಿ ಮೆಂಬರ್ಸ್ ಇದರಲ್ಲೂ ಪ್ಲೀಸ್ ಅವರೆಲ್ಲ ಬಂದು ಸಬ್ಸ್ಕ್ರೈಬ್ಸ್ ಆಗಿ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಲಿಗೆ. ಆ್ಯಂಡ್ ಹೊಸಬ್ರು ಕೂಡ ಅಷ್ಟೇ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ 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 ಮುಖ್ಯ ಆಗಿದೆ. Please subscribe to my channel. ಇದೊಂಥರ ಟು my channel ಗೊತ್ತಾಯ್ತು ಅನ್ಸುತ್ತೆ ನಾನು ಯಾಕೆ ನೇಮ್ ಚೇಂಜ್ ಮಾಡಿದೆ, ಯಾಕೆ ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದೆ ಆ್ಯಂಡ್ ಈ ಚಾನಲಲ್ಲಿ ಯಾವ್ಯಾವ ರಿಲೇಟೆಡ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತೆಲ್ಲ ಆದಷ್ಟು ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ವ್ಲಾಗಲ್ಲಿ ಸಿಗ್ತೀನಿ. ಪಾರ್ಟ್ ಟು ಅದೇ ಹೇಳ್ದೆ ಅಲ್ವಾ, ನನ್ನ ಫ್ಯಾಷನ್ ಡಿಸೈನರ್ ಬಗ್ಗೆ ಕಂಪ್ಲೀಟಾಗಿ ಅಪ್ಲೋಡ್ ಮಾಡ್ತೀನಿ. Fifteen subscribers at least five zero fifty sorry fifteen ಅಲ್ಲ five zero fifty subscribers designers boutique ಬಗ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಅದ್ರ ರಿಲೇಟೆಡ್ ವೀಡಿಯೋಸ್ ಪಕ್ಕ ಅಪ್ಲೋಡ್ ಮಾಡ್ತೀನಿ. ಫಿಫ್ಟೀನ್ ಸಬ್ಸ್ಕ್ರೈಬರ್ಸ್ ಬೇಗ ಆದಷ್ಟು ಆಗಲಿ ಅಂತ ನಾನು ಪ್ರೇ ಮಾಡ್ತಾ ಇದ್ದೀನಿ. ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ ತಕ್ಷಣ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಮರೆಯೋದೆಲ್ಲ ಅಪ್ಲೋಡ್ ಮಾಡ್ತೀನಿ. ನೀವು ಅಷ್ಟೇ ಮರಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please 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 subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ I am done. ಇದೇ ಆಗಿತ್ತು ನನ್ನ vlog guys. Okay guys, bye. ಸಿಗುವ ನೆಕ್ಸ್ಟ್ ವಿಡಿಯೋಲಿ.